ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಡೆ ಊಟ ಮಜ್ಜಿಗೆ ಸಾರು. ಈ ಮಜ್ಜಿಗೆ ಸಾರನ್ನ ಒಂದೊಂದು ಕಡೆ ಒಂದೊಂದು ರೀತಿಲಿ ಮಾಡ್ತಾರೆ. ಆದರೆ ನಮ್ಮಮ್ಮ ಸುಮಾರು ವರ್ಷದಿಂದ ಈ ಮಜ್ಜಿಗೆ ಸಾರನ್ನ ರುಚಿಯಾಗಿ ಮಾಡ್ತಾರೆ. ಅದು ಹೆಂಗೆ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಬೇಕಾ? ಹಾಗಂದ್ರೆ ಇನ್ನೇ ಆಗ್ತಡ, ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
ಎರಡು ಈರುಳ್ಳಿ ಸುಟ್ಕೊಂತೀನಿ. ಗ್ಯಾಸಾಗ ಮಾಡೋರು ಹಚ್ಚಿ ಹುರ್ಕೋಬೋದು, ಹುರ್ಕೊಂಡು ಮಾಡ್ಕೋಬೋದು ಮಜ್ಜಿಗೆ ಸಾರಿಗೆ. ಮಜ್ಜಿಗೆ ಸಾರಿಗೆ ನಾನು ಸುಟ್ಟು ಅರಿತೀನಿ. ಒಲೆ ಹಚ್ಚಿದ್ದೀನಲ್ಲ, ಅದಕ್ಕೆ ಸುಟ್ಟು ಅರಿತೀನಿ.
ಒಂದು ಈರುಳ್ಳಿ, ಎರಡು ಬೆಳ್ಳುಳ್ಳಿ ತೊಗೊಂಡು ಹ್ಞೂ
ಹ್ಞೂ ಎರಡು ಬೆಳ್ಳುಳ್ಳಿ. ಒಂದು ಈರುಳ್ಳಿ, ಎರಡು ಬೆಳ್ಳುಳ್ಳಿ. ಈರುಳ್ಳಿ ಸುಟ್ಕೊಂಡಿದ್ದಾಯಿತು ತಕ್ಕಂತೀನಿ ಅಂತೀನಿ ಸಿಪ್ಪೆನ.
ಹ್ಞೂ ಹಾಂ
ಈ ಥರ ಸುಲಿದು ಇಕ್ಕೆಬೇಕು, ತೊಳೆದು ಹಾಕ್ಕೋಬೇಕು. ಅರ್ಶಿನ ಅರ್ಶಿನ ಬೋಟು ಸಣ್ಣ ಕುಟ್ಟಿಕ್ಕೊಂಡಿದ್ದೀನಿ. ಮಜ್ಜಿಗೆ ಸಾರಿಗೆ ಒಂಚೂರು ಅರಿಶಿನ, ಒಂಚೂರು ಒಂದಷ್ಟು ಮೆಂತ್ಯ ಹುರ್ದಿರೋವು ಮಜ್ಜಿಗೆ ಸಾರಿಗೆ.
ರುಬ್ಕೊಳಕಮ್ಮ?
ರುಬ್ಕೊಳಕ್ಕೆ ಒಂದು ಸ್ವಲ್ಪ ಅಕ್ಕಿ ನೆನೆಕಿಕ್ಕಿದ್ದೆ.
ಹ್ಞೂ ಹ್ಞೂ
ಈಗ ನೆನೆಕಿರೋ ಅಕ್ಕಿನ ಮಜ್ಜಿಗೆ ಸಾರಿಗೆ ಹಾಕ್ಕೋಬೇಕು.
ಹ್ಞೂ ಅಕ್ಕಿ ಏನಕಮ್ಮ ಹಾಕೋದು?
ಅಕ್ಕಿ ಮಂದ ಬರೋಕ್ಕೆ ಒಂದು ಸ್ವಲ್ಪ ಅಕ್ಕಿ.
ಸಾರು ಮಂದ ಬರೋಕ?
ಹ್ಞೂ ಸಾರು ಮಂದ ಬರೋಕ್ಕೆ.
ಹ್ಞೂ
ಈಗ ಒಂದು ನಾಲ್ವರು ಐದು ಜನ ಇರೋದಕ್ಕೆ ಒಂದು ನಾಲ್ವರು ಇರೋದಕ್ಕೆ ಒಂದು ಸ್ಪೂನ್ ನೋಟು ಸಾಂಬಾರು ಪುಡಿ.
ಹ್ಞೂ ಹ್ಞೂ ಹ್ಞೂ
ಪುಡಿ ಮಾತ್ರನ majjige huli ನೋಡ್ಕೊಂಡು ಒಂಚೂರು ಹಾಕ್ಕೋಬೇಕು ಹೆಚ್ಚಾಗಿ.
ಹ್ಞೂ majjige huli ಇದ್ದರೆ ಜಾಸ್ತಿ ಹಾಕೋಬೇಕು ಕಡಿಮೆ ಇದ್ದರೆ ಕಡಿಮೆ ಹಾಕೋ
ಜಾಸ್ತಿ ಹಾಕ್ಕೋಬೇಕು. ಹಾಂ ಕಡಿಮೆ ಹಾಕ್ಕೋಬೇಕು. ಮನೆಗೆ ಕಡ್ದಿರೋ majjige huli ಇರ್ತಾವಲ್ಲ, ಅದಕ್ಕೆ ಒಂದು ಸ್ಪೂನು ಒಂದಿಷ್ಟು ಹಾಕಿದ್ದೀನಿ. ಕಾಯಿ ಸ್ವಲ್ಪ, ಬೆಳ್ಳುಳ್ಳಿ, ಈರುಳ್ಳಿ ಸುಟ್ಟಿರೋವು.
ಅಮ್ಮ, ನಮ್ಮ ಗುಂಡಿನಲ್ಲಿ ರುಬ್ಬಿದ ಮಸಾಲೆ.
ಗುಂಡಿನ ನನ್ನ ಗುಂಡಲ್ಲಿ ರುಬ್ಬಿದ್ದು ಮಸಾಲೆ ಆಯ್ತಮ್ಮ.
ನಿನ್ ಗುಂಡಲ್ಲ ನಿನ್ ಗುಂಡ ಇದು?
ಹ್ಞೂ ಹ್ಞೂ, ನಮ್ಮ ಗುಂಡಿದು. ನೀವೆಲ್ಲ ಈಗ ಮಾಡ್ರನ್ನಲ್ವೇನಮ್ಮ ನೀವು?
ಏನ್ ಮಾಡ್ರನಮ್ಮ, ನಂಗೂ ಇಷ್ಟ ಗುಂಡಲ್ಲಿ ರುಬ್ಬೋದು ಗೊತ್ತಾ?
ಹ್ಞೂ ನಿನಗೂ ಇಷ್ಟ, ಹೆಂಗನ ಆಗ್ಲಿ ನೀವು ಮಿಕ್ಸಿ ಬಾಯಿಸ್ತೀರ.
ಇಲ್ಲಪ್ಪ ಮಾಡ್ತಿಲ್ಲಮ್ಮ, ಗುಂಡಲ್ಲಿ ರುಬ್ಬೋದು ಕಷ್ಟ ಅಂತಾರಲ್ಲ, ಕಷ್ಟನಾ ಹೇಳು?
ನಾವು ಏನಿಲ್ಲಮ್ಮ, ನಮ್ಗೇನೋ ಕಾಸ್ಟ್ ಇಲ್ಲ.
ನಾ-
ನೋಡಿ, ಖಾರ ಮಜ್ಜಿಗೆಗೆ ಹಾಕ್ತೀನಿ.
ಹ್ಮ್ ಮಸಾಲೆ ರುಬ್ಕೊಂಡಿದ್ದು.
ಹ್ಞೂ ರುಬ್ಕೊಂಡಿರೋದು ಹಾಕ್ತೀನಿ ಮಸಾಲೆ.
ಹ್ಮ್ ಮಜ್ಜಿಗೆಗೆ ಹಾಕ್ಬಿಟ್ಟು ಕಲ್ಸೋದಾ?
ಹ್ಞೂ, ಕಲಸಿ ಈಗ ಒಗ್ಗರಣೆಗೆ ಹಾಕ್ತೀನಿ.
ಹ್ಮ್ ಇಷ್ಟೇ Majjige saru.
ಇಷ್ಟೇ Majjige saru. ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ. ಈರುಳ್ಳಿ ಬೇಯೋವಷ್ಟು ಮಾತ್ರ ಸಾಸಿವೆ ಕರಿಬೇವಿನ ಸೊಪ್ಪು ಸಿಡಿಯೋಕ್ಕೆ ಈರುಳ್ಳಿ ಬೇಯೋಕೆ ಮಾತ್ರ ಎಣ್ಣೆ. ಚಾನೆ ಹಾಕಲ್ಲ.
ಸಾಸಿವೆ.
ಸಾಸಿವೆ.
ಮರ್ತೋಗ್ಬಿಟ್ಟಾ?
ಹ್ಞೂ ಮರ್ತೋಗ್ಬಿಟ್ಟೆ. ಸಾಸಿವೆ ಹಾಕಿದ್ದೀನಿ.
ಹ್ಮ್ ಹೇಳಮ್ಮ.
ಕರಿಬೇವಿನ ಸೊಪ್ಪು ಹಾಕಿ.
ಅದೊಂದೇ ಕಣ್ಣಲ್ಲಿ ಅಳ್ತೈತೆ ನನ್ನ ಕ್ಯಾಮ್ರಾ.
ಹ್ಞೂ ಅಳ್ತೈತಮ್ಮ. ಸಿಡಿಯೋಕೆ ಏನು ಮಾಡ್ಬೇಕು ಹೇಳು ಒಗ್ಗರಣೆಗೆ ಇಕ್ಕಿದಾಗ?
ಹಿಂಗ್ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಗುರು ಅಂತ ಹೇಳ್ತಾರೆ.
ಹ್ಮ್ ಸಿಡಿಯೋದು ಯಾರು ಮಾಡ್ಬೇಕು? ಮಜ್ಜಿಗೆ ಒಳಕ್ಕೆ ಖಾರ ರುಬ್ಕೊಂಡು ಕಲಸ್ಕೊಂಡಿದ್ದೀನಿ ಈಗ ಒಗ್ಗರಣೆಗೆ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಈರುಳ್ಳಿ ಬೆಂದೈತೆ.
ಹ್ಮ್
ಇದನ್ನ ತಿರುತ್ತಾನೇ ಇರ್ಬೇಕು, ಇಲ್ಲ ಅಂದ್ರೆ ಒಡಿತೈತಿ ಸಾರು.
ಲಾಸ್ಟ್ವರೆಗೂ ತಿರುತ್ತಾನೆ ಇರ್ಬೇಕು
ಹ್ಞೂ ಲಾಸ್ಟ್ವರೆಗೂ ಮಳ್ಳವರೆಗೂ ತಿರುತ್ತಾನೇ ಇರ್ಬೇಕು.
ಹ್ಮ್
ಇಲ್ಲ ಅಂದ್ರೆ ಸಾರು ಒಡೆದು ಬಿಡ್ತೈತಿ ಒಡಾಡ್ಕಾಗ್ತೈತಿ.
ಹ್ಮ್ ಮಳ್ಳವರೆಗೂ ಬಿಡ್ಲೇಬಾರ್ದು ಹ್ಮ್
ಹ್ಞೂ ಮಳ್ಳವರೆಗೂ ಬಿಡಬಾರ್ದು. ಮಳ್ಳವರೆಗೂ ಇದೇ ತರ ತಿರುಗಬೇಕು.
ಹ್ಮ್
ಆಮೇಲೆ ಮಳ್ಳಿದ ಮೇಲೆ ಉಕ್ಕೋಗುತ್ತೆ.
ಹ್ಮ್
ಒಂಚೂರು ಸಣ್ಣ ಮಾಡ್ಕೋಬೇಕು ಉರಿನ.
ಹ್ಮ್
ಇಲ್ಲ ಅಂದ್ರೆ ಬಿಡು ಮಳ್ತೈತಿ ಅಂತ ನೀನ್ ಎತ್ತನ ಹೋಗಿದೆ ಅಂದ್ರೆ ಉಕ್ಕೋಗಿರ್ತೈತಿ.
ಹ್ಮ್ ಎಲ್ಲಿಗೆ ಹೋಗ್ತೀಯ ಸಾರ್ ಬಿಟ್ಟು?
ಹ್ಮ್. ಹಂಗಾಗ್ತೈತಿ.
ಒಂದೇ ಕೆಲಸ ಮಾಡ್ಬೇಕು, ಎರಡೆರಡು ಕೆಲಸ ಮಾಡಬಾರ್ದು.
ಹಾ ಹ್ಮ್
ಹ್ಮ್ ಸರಿ.
ಮಳ್ಳ ಗಂಟ ಹಿಂಗೆ ಮಾಡ್ಬೇಕು. ಉಪ್ಪು ಹಾಕ್ತೀನಿ ಒಂಚೂರು.
ಸರಿ ಹಾಕು.
Majjige ಹುಳಿ ಇದ್ರೆ ಒಂಚೂರು ಉಪ್ಪು ಖಾರ ಜೋರಾಗಿ ಹಾಕ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಹಾಕ್ಯಂಡ್ರೆ ಸಾರು ರುಚಿ ಇರಾಗಿ ಇರ್ತೈತಿ.
ಹ್ಮ್
ಹ್ಮ್ ರುಚಿಯಾಗಿರ್ತೈತೆ ಸಾರು
ಹ್ಮ್
Majjige saru.
ಹ್ಮ್ ಹ್ಮ್
ನೀವು ಮಾಡ್ರಿ ನಾವ್ ಹೆಂಗ್ ಮಾಡಿದೀವ ಹಂಗೆ.
ಹ್ಮ್
ಸಾರು ಮಳ್ತಾ ಐತೆ.
ಹ್ಮ್
ಈಗ ಚೌಟ್ ಆಡ್ಸೋದ ನಿಲ್ಲಿಸ್ಬೋದು.
ಹ್ಮ್ ಹ್ಮ್
ತಿರುವದ್ನ ಮಳ್ಳೈತೆ ಅಂತ ಜಲ್ದಿ ಇಳಿಸ್ಬೇಡ್ರಿ. ಚೆನ್ನಾಗಿ ಕಾಯಿದ್ರೆ ಸಾರು ರುಚಿ ಇರ್ತೈತಿ.
ಹ್ಮ್ ಚೆನ್ನಾಗಿ ಕಾಯಿಸ್ಕೊಬೇಕಂತ
ಹ್ಞೂ ಕಾಯಿಸ್ಕೊಬೇಕು ಚೆನ್ನಾಗಿ.
ಹ್ಮ್
ಚೆನ್ನಾಗಿ ಕಾಯಿಸಿದ್ರೆ ಸಾರು ಚೆನ್ನಾಗಿರುತ್ತೆ.
ಸರಿ ಅಮ್ಮ, ಸಾರು ಆಯ್ತಾ?
ಹ್ಞೂ ಸಾರು ಆಯಿತು.
ನೋಡ್ಕೊಂಬಂದ್ರ ವಿಡಿಯೋ ಹೇಗೆ ಮಾಡಿದ್ರು ನಮ್ಮಮ್ಮ ಮಜ್ಜಿಗೆ ಸಾರಂತ. ಈ ಮಜ್ಜಿಗೆ ಸಾರನ್ನ ಸುಮಾರು ನಾನು ಚಿಕ್ಕ ವಯಸ್ಸಿಂದ ಊಟ ಮಾಡ್ಕೊಂಡು ಬಂದಿದ್ದೀನಿ. ನನಗಂತೂ ತುಂಬ ಫೇವ್ರೆಟ್ಟು. ಒಮ್ಮೆ ನೀವು ಟ್ರೈ ಮಾಡಿ ನಿಮಗೂ ಫೇವ್ರೇಟ್ ಆಗ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.